ಚಿನ್ನಾಭರಣ ಕಳ್ಳಿಯರ ಹೆಡೆಮುರಿ ಕಟ್ಟಿದ ಪೊಲೀಸರು. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ಭದ್ರಾವತಿ ಮೂಲದ ಇಬ್ಬರು ಆಭರಣ ಕಳ್ಳಿಯರನ್ನು ಬಂಧಿಸುವ ಮೂಲಕ ಹೆಡೆಮುರಿ ಕಟ್ಟಿದ್ದಾರೆ. ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯಲ್ಲಿ ಎರಡು ಪ್ರತ್ಯೇಕ ಬಂಗಾರದ ಚಿನ್ನಾಭರಣ ಕಳ್ಳತನವಾದ ಬಗ್ಗೆ ಪ್ರಕರಣಗಳು ದಾಖಲಾಗಿದ್ದವು. ಪ್ರಕರಣವನ್ನು ಕೈಗೊಂಡ ಶಿರಹಟ್ಟಿ ವೃತ್ತ ಸಿಪಿಐ ನಾಗರಾಜ್ ಮಾಡಳ್ಳಿ ಹಾಗೂ ಪಿಎಸ್ಐ ನಾಗರಾಜ್ ಗಡದ್ ಇವರು ಪಿಎಸ್ಐ ಟಿ.ಕೆ. ರಾಠೋಡ್ ನೇತೃತ್ವದಲ್ಲಿ ಒಂದು ಕ್ರೈಂ ತಂಡವನ್ನು ರಚಿಸಿದ್ದರು. ಭದ್ರಾವತಿ ಮೂಲದ ಕಳ್ಳಿಯರಾದ ಶಾಂತಿ ವಡ್ಡರ್ ಹಾಗೂ ಸುಶೀಲಾ ವಡ್ಡರ್ ಇವರನ್ನು ಬಂಧಿಸಿದ ಪೊಲೀಸರು ಒಂದು ಜೊತೆ ಕಿವಿಯೋಲೆ, ಒಂದು ಬಂಗಾರದ ನೆಲ್ಲಿಕಾಯಿ ಗುಂಡಿನ ಸರ, ಒಂದು ಬಂಗಾರದ ಅವಲಕ್ಕಿ ಚೈನ್ ಹಾಗೂ ಒಂದು ನೆಕ್ಲೆಸ್ ಸೇರಿದಂತೆ ಒಟ್ಟು ಎರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಮೌಲ್ಯದ ಬಂಗಾರದ ಆಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ. ಲಕ್ಷ್ಮೇಶ್ವರ ಪೊಲೀಸ್ ತಂಡದವರ ಕಾರ್ಯಕ್ಕೆ ಗದಗ ಜಿಲ್ಲಾ ಪೊಲೀಸ್ ಅಧೀಕ್ಷಕ ಬಿ.ಎಸ್. ನೇಮಗೌಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. News bureau Chandrashekhar Somannavar.